ದೇವರು ತನಗೆಂದು ವಿಶೇಷವಾಗಿ ಆರಿಸಿಕೊಂಡು ರೂಪಿಸಿ ದೊಡ್ಡ ಜನಾಂಗವನ್ನಾಗಿ ಮಾಡಿದಂಥ ಇಸ್ರಾಯೇಲರ ವಿಷಯವಾಗಿ ದುಃಖದಿಂದ ಒಂದು ಕಾರ್ಯವನ್ನು ಹೇಳುತ್ತಿದ್ದಾರೆ. ಆಹಾರವು ನಿನ್ನವರಿಗೆ ಸಿಕ್ಕಿದಾಗ ಹೊಟ್ಟೆ ತುಂಬಿಸಿಕೊಂಡರು, ಹೊಟ್ಟೆ ತುಂಬಿದಾಗ ಅವರ ಮನಸ್ಸು ಉಬ್ಬಿಕೊಂಡಿತು, ಇದರಿಂದ ನನ್ನನ್ನು ಮರೆತು ಬಿಟ್ಟರು ಎಂಬುದಾಗಿ. ಈ ದಿವಸಗಳಲ್ಲಿ ನಿಮ್ಮ ಹೊಟ್ಟೆ ತುಂಬಿದ್ದರಿಂದ ಕರ್ತನನ್ನು ಮರೆತು ಬಿಟ್ಟಿದ್ದೀರಾ? ಯೋಚಿಸಿ ನೋಡಿರಿ. ಅದು ಕರ್ತನಿಗೆ ಬಹಳ ದುಃಖವನ್ನು ಉಂಟು ಮಾಡುವಂತ ಕಾರ್ಯವಾಗಿದೆ. ನಿಮ್ಮ ಮೊದಲ ಪ್ರೀತಿಯನ್ನ ಬಿಟ್ಟು ಬಿಡದೆ ಅದರಲ್ಲಿ ನೆಲೆಗೊಂಡಿದ್ದು, ಏನು ಬಂದರೂ ಏನು ಹೋದರೂ ಅದು ಶಾಶ್ವತವಲ್ಲ. ನನಗೆ ಶಾಶ್ವತವಾಗಿ ದೊರಕಿರುವಂತ ದೊಡ್ಡ ಭಾಗ್ಯ ಅಂದರೆ ಅದು ಯೇಸು ಕ್ರಿಸ್ತನು. ಆತನು ಕೊಡುವಂತ ಪರಲೋಕ ರಾಜ್ಯ ಎಂಬುದನ್ನ ಅರಿತು ಆ ಪ್ರೀತಿಯಲ್ಲಿ ಅನ್ಯೂನ್ಯತೆಯಲ್ಲಿ ನೆಲೆಗೊಂಡಿರುವುದಾದರೆ ಕರ್ತನು ನಿಮ್ಮಲ್ಲಿ ಸಂತೋಷ ಪಡುತ್ತಾನೆ, ನಿಮ್ಮನ್ನು ಉಪಯೋಗಿಸಿ ತನ್ನ ರಾಜ್ಯದಲ್ಲಿ ವಿಶೇಷವಾಗಿ ಪ್ರಯೋಜನ ಪಡಿಸುತ್ತಾನೆ.